ಇಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕಾರ್ತಿಕ ಮಾಸದಲ್ಲಿ ಬರುವ ಕಾಲಭೈರವ ಜಯಂತಿಯು ಯಾವ ದಿನಾಂಕದಂದು ಬಂದಿದೆ, ಕಾಲಭೈರವ ಎಂದರೆ ಯಾರು, ಕಾಲಾಷ್ಟಮಿ ಎಂದರೇನು, ಕಾಲಭೈರವ ಜಯಂತಿಯ ಆಚರಣೆಯಿಂದ ಸಿಗುವ ಶುಭ ಫಲಗಳೇನು ಎಂಬ ಇತ್ಯಾದಿ ಕಾಲಭೈರವ ಜಯಂತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಕಾರ್ತಿಕ ಮಾಸವು ನಮ್ಮ ಹಿಂದೂ ಪಂಚಾಂಗದ ಎಂಟನೆಯ ಮಾಸವಾಗಿದೆ ಹಾಗೂ ಚಾತುರ್ಮಾಸದ ನಾಲ್ಕನೆಯ ಮಾಸವಾಗಿದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯ ದಿವಸ ಮಹಾವಿಷ್ಣು ಶಯನವನ್ನು ಪ್ರಾರಂಭಿಸಿ ಕಾರ್ತಿಕ ಮಾಸದ ಏಕಾದಶಿ ತಿಥಿಯ ದಿವಸ ನಿದ್ರೆಯಿಂದ ಏಳುತ್ತಾನೆ. ಈ ಸುದಿನವನ್ನು ಪ್ರಬೋಧಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಆದ್ದರಿಂದ ಕಾರ್ತಿಕ ಮಾಸವು ಎಲ್ಲ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸ ಎನಿಸಿಕೊಂಡಿದೆ. ಈ ಮಾಸವು ವಿಷ್ಣುದೇವನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಕಾರ್ತಿಕ ಮಾಸವನ್ನು ದಾಮೋದರ ಮಾಸವೆಂದು ಸಹ ಕರೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಮಿಯ ದಿನ ಸತ್ಯನಾರಾಯಣ ವ್ರತವನ್ನು ಆಚರಿಸುತ್ತಾರೆ. ಇದರಿಂದಾಗಿ ಎಲ್ಲ ಪಾಪಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸವು ವಿಷ್ಣುದೇವನ ಮಾಸವಾದರೂ ಈ ಮಾಸವು ಶಿವನ ಆರಾಧನೆಗೂ ಸಹ ತುಂಬ ವಿಶೇಷವಾದ ಮಾಸವಾಗಿದೆ. ಕಾರ್ತಿಕ ಸೋಮವಾರಗಳಲ್ಲಿ ಶಿವನ ಆರಾಧನೆಯನ್ನು ಮಾಡಿದರೆ ಅನೇಕ ಶುಭ ಫಲಗಳು ದೊರೆಯುತ್ತವೆ. ಭಗವಾನ್ ಶಂಕರನ ವಿವಿಧ ರೂಪಗಳಲ್ಲಿ ಶ್ರೀ ಕಾಲಭೈರವನ ರೂಪವು ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ. ಪುರಾಣದ ಪ್ರಕಾರ ಕಾಶಿ ಕ್ಷೇತ್ರವು ಕಾಲಭೈರವನ ಮೂಲ ನೆಲೆಯಾಗಿದೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯ ದಿವಸ ಕಾಲಭೈರವ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ದಿನವು ಕಾಲಭೈರವನು ಜನಿಸಿದ ದಿನವಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಹನ್ನೆರಡನೇ ತಾರೀಕು ಬುಧವಾರದಂದು ಕಾಲಭೈರವ ಜಯಂತಿಯು ಬಂದಿದೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಯಾರು ಹೆಚ್ಚು ಬಲಶಾಲಿಗಳು ಎಂಬ ಚರ್ಚೆ ಪ್ರಾರಂಭವಾಗುತ್ತದೆ. ಬ್ರಹ್ಮದೇವನಿಗೆ ಐದು ತಲೆಗಳಿರುತ್ತವೆ. ಬ್ರಹ್ಮನ ಐದನೇ ತಲೆಯು ಮೇಲ್ಮುಖವಾಗಿರುತ್ತದೆ. ಈ ಕಾರಣಕ್ಕಾಗಿ ಬ್ರಹ್ಮದೇವನಿಗೆ ಅಹಂಭಾವನೆ ಹೆಚ್ಚಾಗಿರುತ್ತದೆ. ಐದು ತಲೆಗಳು ಇರುವ ಬ್ರಹ್ಮದೇವನು ತಾನೇ ಸೃಷ್ಟಿಕರ್ತ, ಶಿವನು ಮಾಡುವ ಕೆಲಸವನ್ನು ತಾನು ಮಾಡಬಲ್ಲೆ, ಈ ಕಾರಣಕ್ಕಾಗಿ ತ್ರಿಮೂರ್ತಿಗಳಲ್ಲಿ ನಾನೇ ಶ್ರೇಷ್ಠ ಎಂದು ವಾದಿಸುತ್ತಾನೆ. ಬ್ರಹ್ಮದೇವನ ಈ ಅಹಂಕಾರದ ಮಾತುಗಳಿಗೆ ಭಗವಾನ್ ಶಂಕರನು ಅತ್ಯಂತ ಕುಪಿತನಾಗುತ್ತಾನೆ. ತನ್ನ ತಲೆಯಿಂದ ಒಂದು ಸಣ್ಣ ಕೂದಲನ್ನು ನೆಲಕ್ಕೆ ಎಸೆಯುತ್ತಾನೆ. ತಕ್ಷಣವೇ ಆ ನೆಲದಿಂದ ಕಾಲಭೈರವನು ಉದ್ಭವಿಸುತ್ತಾನೆ. ತತ್ಕ್ಷಣವೇ ಕಾಲಭೈರವನು ಭಗವಾನ್ ಶಂಕರನ ಆಜ್ಞೆಯಂತೆ ಬ್ರಹ್ಮದೇವನ ಐದನೆಯ ತಲೆಯನ್ನು ಕಡಿದು ಹಾಕುತ್ತಾನೆ. ಈ ಘಟನೆಯ ಬಳಿಕ ಬ್ರಹ್ಮದೇವನಿಗೆ ಜ್ಞಾನೋದಯವಾಗಿ ತನ್ನಲ್ಲಿದ್ದ ಗರ್ವವು ಸಂಪೂರ್ಣವಾಗಿ ನಾಶವಾಗುತ್ತದೆ. ತನ್ನ ಅಜ್ಞಾನಕ್ಕೆ ಪಶ್ಚಾತ್ತಾಪ ಪಡುತ್ತಾನೆ. ಜ್ಞಾನೋದಯವನ್ನು ಮಾಡಿದ ಭಗವಾನ್ ಶಂಕರನಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಾನೆ. ಕಾಲಭೈರವನು ನೋಡಲು ಕಮಲದಂತಹ ಕಣ್ಣುಗಳನ್ನು, ಉದ್ದವಾದ ಕೇಶರಾಶಿಯನ್ನು ಹೊಂದಿರುತ್ತಾನೆ. ಹಲ್ಲುಗಳು ಹುಲಿಯ ಹಲ್ಲುಗಳಂತಿರುತ್ತವೆ. ಕೊರಳಿನಲ್ಲಿ ತಲೆಬುರುಡೆಯ ಹಾರವಿರುತ್ತದೆ. ಕೊರಳಲ್ಲಿ ಸುತ್ತಿಕೊಂಡಿರುವ ಹಾವು ಇರುತ್ತದೆ. ಸೃಷ್ಟಿಕರ್ತನಾದ ಬ್ರಹ್ಮದೇವನ ತಲೆಯನ್ನು ಕತ್ತರಿಸಿದ ಕಾರಣಕ್ಕಾಗಿ ಕಾಲಭೈರವನಿಗೆ ಬ್ರಹ್ಮಹತ್ಯೆ ದೋಷ ಉಂಟಾಗುತ್ತದೆ. ಈ ಕಾರಣದಿಂದಾಗಿ ಕಾಲಭೈರವನ ಕೈಗೆ ಬ್ರಹ್ಮದೇವನ ಐದನೇ ತಲೆಯು ಅಂಟಿಕೊಳ್ಳುತ್ತದೆ. ಬ್ರಹ್ಮಹತ್ಯಾ ದೋಷದಿಂದ ಪಾರಾಗಲು ಕಾಲಭೈರವನು ವಿಶ್ವ ಪರ್ಯಟನೆಯನ್ನು ಕೈಗೊಳ್ಳುತ್ತಾನೆ. ಅಂತಿಮವಾಗಿ ಅತ್ಯಂತ ಪುಣ್ಯಕ್ಷೇತ್ರವಾದ ವಾರಣಾಸಿಗೆ ಬಂದು ತಲುಪುತ್ತಾನೆ. ಕ್ಷೇತ್ರದ ಮಹಿಮೆಯಿಂದ ಶಾಪ ವಿಮೋಚನೆಯಾಗಿ ಕಾಲಭೈರವನ ಕೈಯಲ್ಲಿದ್ದ ಬ್ರಹ್ಮದೇವನ ತಲೆಬುರುಡೆಯು ಕಳಚಿ ಬೀಳುತ್ತದೆ. ಅಂದಿನಿಂದ ವಾರಣಾಸಿ ಕ್ಷೇತ್ರದಲ್ಲಿ ಕಾಲಭೈರವನು ಕ್ಷೇತ್ರಪಾಲಕನಾಗಿ ನೆಲೆ ನಿಲ್ಲುತ್ತಾನೆ. ಕಾಲಭೈರವನು ಶಿವನ ಆಕ್ರಮಣಕಾರಿ ರೂಪ, ಸಮಯದ ನಿಯಂತ್ರಕ ಮತ್ತು ಕೆಟ್ಟ ಶಕ್ತಿಗಳ ಧ್ವಂಸಕನಾಗಿದ್ದಾನೆ. ಕಾಲ ಎಂದರೆ ಸಮಯ. ಕಾಲಕಾಲಕ್ಕೆ ಏನಾಗಬೇಕು, ಏನಾಗಬಾರದು ಎಂಬುದನ್ನು ಕಾಲಭೈರವನು ನಿರ್ಧರಿಸುತ್ತಾನೆ. ಭೈ ಎಂದರೆ ಭಯ, ರವ ಎಂದರೆ ಕಳೆಯುವವನು, ಅಂದರೆ ಭಯವನ್ನು ನೀಗಿಸುವವನು ಅಥವಾ ಭಯವನ್ನು ಕಳೆಯುವವನು ಎಂದರ್ಥ. ಕಾಲಭೈರವನ ವಾಹನವು ಕಪ್ಪು ನಾಯಿ. ಕಾಲಭೈರವನ ಆರಾಧನೆಯಿಂದ ಅಕಾಲಿಕ ಮರಣ ದೂರವಾಗಿ ಋಣಬಾಧೆ ನಿವಾರಣೆಯಾಗುತ್ತದೆ. ಸಂತಾನ ಸಮೃದ್ಧಿ ದೊರೆಯುತ್ತದೆ. ಸಕಲ ಪಾಪಗಳು ನಿವಾರಣೆಯಾಗುತ್ತವೆ. ಶಂಕರಾಚಾರ್ಯರು ರಚಿಸಿದ ಕಾಲಭೈರವಾಷ್ಟಕಂ ಪಠಣದಿಂದ ಕಾಲಭೈರವನನ್ನು ಒಲಿಸಿಕೊಳ್ಳಬಹುದು. ಜನನ ಮರಣಗಳ ಕಾಲಚಕ್ರದಿಂದ ಮುಕ್ತಿಯನ್ನು ಪಡೆಯಬಹುದು ಹಾಗೂ ಆರೋಗ್ಯ ವೃದ್ಧಿಯಾಗುತ್ತದೆ. ಶನಿ ದೋಷಗಳು ನಿವಾರಣೆಯಾಗುತ್ತವೆ. ಹೀಗೆ ಶ್ರದ್ಧಾಭಕ್ತಿಯಿಂದ ತನುಮನ ಧನದಿಂದ ಕಾಲಭೈರವನನ್ನು ಪೂಜಿಸಿ ಅನೇಕ ಶುಭ ಫಲಗಳನ್ನು ಪಡೆಯಿರಿ. ಕಾಲಭೈರವನ ಜಯಂತಿಯ ದಿನದಂದು ಶ್ರೀ ಶಂಕರಾಚಾರ್ಯರು ರಚಿಸಿದ ಕಾಲಭೈರವಾಷ್ಟಕಂ ಪಠಿಸಿ ಕಾಲಭೈರವನ ಕೃಪೆಗೆ ಪಾತ್ರರಾಗಿ. ಕಾಲಭೈರವನ ಶುಭಾಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.